ಹಾಯ್ ಹಲೋ ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಇವಾಗ ನೋಡ್ರಿ ಮಳೆ ಸ್ಟಾರ್ಟ್ ಆಗಿದೆ ನೋಡ್ರಿ. ಸ್ವಿಮ್ಮಿಂಗ್ ಪೂಲ್ ಎಷ್ಟು ಚಂದ ಐತಿ ನೋಡ್ರಿ. ಮಳೆ ಹೆಂಗೆ ಹೊಡಿತೈತೆ ಅಂದರೆ ಅಬ್ಬಬ್ಬ. ನಾವು ಮುಂದೆ ಇವತ್ತು ನಾನು ಬ್ಯಾಗಲ್ಲಿ ಚೆಕ್ ಮಾಡೋಕೆ ನಾವು ಅಮ್ಮನ ಸೀರೆ ಸಿಕ್ತು. ಸುಮ್ಮನೆ ಹಾಗೆ ಇಟ್ಕೊಂಡೆ, ಚೆನ್ನಾಗಿ ಕಾಣ್ತೈತೆ ನೋಡಿ. ತುಂಬ ಚೆನ್ನಾಗಿದೆ ನಮ್ಮ ಅಮ್ಮನ ಸೀರೆ. ಹಾಗೆ ಒಂಥರ ಕೊಡೋಕ್ಕೂ ಮನಸ್ಸಿಲ್ಲ, ಬಿಡೋಕ್ಕೂ ಮನಸ್ಸಿಲ್ಲ, ಸಕ್ಕತ್ತಾಗೈತೆ ನೋಡಿ. ಹಾಗೆ ಒಂದೊಂದು ಒಂದೊಂದು ಮೆಮೊರಿ ಇರಲಿ ಅಂತ ಚೆನ್ನಾಗೈತೆ ಸೀರೆ. ನಾನು ನೋಡ್ರಿ ಇವಾಗ ನಿಪ್ಪಟ್ಟು ಮಾಡ್ತಾಯಿದ್ದೀನಿ. ಮಳೆ ಬರ್ತಾಯಿದೆ, ಸೊ ಏನಾದರೂ ತಿನ್ನಬೇಕು ಅನ್ನಿಸ್ತೈತೆ. ಸೊ ನಾ ಏನು ಮಾಡ್ತಾಯಿದ್ದೀನಿ, ರವೆ ತೊಗೊಂಡಿದ್ದೀನಿ, ಮತ್ತು ಅಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಅಜ್ವಾನ್, ಖಾರ ಪುಡಿ, ಜೀರಾ, ಸಾರಿ ಇದು ಜೀರಾ, ಅಜ್ವಾನ್, ಶೇಂಗಾ ಪುಡಿ, ಖಾರ ತೊಗೊಂಡಿದ್ದೀನಿ, ಉಪ್ಪು ತೊಗೊತೀನಿ. ಇಷ್ಟಾದರೆ ಸಾಕು. ನಾ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮಳೆ ಬರ್ತದೆ, ಅದಕ್ಕೋಸ್ಕರ ನಾನು ನೋಡ್ರಿ ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ, ರವೆ ಹಾಕ್ತಾಯಿದ್ದೀನಿ, ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ, ರುಚಿ ಇದು ಸಾರಿ ಕರಿಬೇವು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಖಾರ ಪುಡಿ ಹಾಕ್ತಾಯಿದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ನೋಡಿ ನಾನು ಅಜ್ವಾನ್ ಹಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನಾನು ಜೀರಾ ಹಾಕ್ತಾಯಿದ್ದೀನಿ, ಶೇಂಗಾ ಪುಡಿ ಹಾಕ್ತಾಯಿದ್ದೀನಿ. ಮೈದಾ ಹಿಟ್ಟಿದ್ರು ಚೆನ್ನಾಗಿರುತ್ತೆ, ಬಟ್ ಮೈದಾ ಹಿಟ್ಟಿಲ್ಲ, ನಾನು ಇದ್ದಂಗೆ ಮಾಡ್ತಾಯಿದ್ದೀನಿ. ನಾನು ಬಿಸಿ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಅದಕ್ಕೆ ಕಲಿಸ್ಕೊಂಡಿದ್ದೀನಿ, ಸ್ವಲ್ಪ ನೆನೆಯಕ್ಕೆ ಬಿಟ್ಬಿಡೋಣ. ಹಿಟ್ಟು ನೆನೆಯಕ್ಕೆ ಇಟ್ಟಿದ್ದು ನೋಡ್ರಿ, ನೆನೆದಿದೆ. ಇದೇ ಗ್ಯಾಪಲ್ಲಿ ನಾನು ರೊಟ್ಟಿ ಮಾಡ್ಕೊಂಡಿದ್ದೀನಿ ಊಟ ಮಾಡೋಕ್ಕೆ. ನೋಡಿ ರೊಟ್ಟಿ ಮಾಡ್ಕೊಂಡಿದ್ದೀನಿ. ಇವಾಗ ಇದು ನೆಂದಿದೆ ನೋಡಿ ಫ್ರೆಂಡ್. ಈ ಥರ ಮಾಡ್ಕೊಂಡಿದ್ರಲ್ಲ, ಈ ಥರ ಬಟ್ಲ ಇರುತ್ತಲ್ಲ, ಈ ಥರ ರೌಂಡ್ ಶೇಪ್ ಬರುತ್ತೆ. ಈ ಥರ ಮಾಡ್ಕೊಂಬಿಡಿ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಶೇಪು ನೋಡಿ. ಈ ಥರ ಮಾಡ್ಕೊಂಬಿಡಿ, ಎಲ್ಲ ಈ ಥರ ಮಾಡ್ಕೊಂಬಿಡೋಣ. ರೆಡಿ ಆಯ್ತು ನೋಡಿ ಸಂಜೆ ಸ್ನ್ಯಾಕ್ಸು. ಇನ್ನೂ ಮಳೆ ಬರ್ತಾಯಿದೆ, ಸೊ ಬನ್ನಿರಿ ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಈ ವಿಡಿಯೋ ಯಾವುದೇ ಒಂದು ಕಾರಣಕ್ಕೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಖತ್ತಾಗಿ ಬಂದಿದೆ ನೋಡಿ, ಚೆನ್ನಾಗಿ ಮಸ್ತ್ ಅಂದ್ರೆ ಮಸ್ತಿ ಆಗಿದೆ ಅಂದ್ಕೊತೀನಿ.
ಅದು ನಿಪ್ಪಟ್ಟಲ್ಲ, ಒಂಥರ ನಿಪ್ಪಟ್ಟು ಥರದಲ್ಲಿ ಇದು ಬೇರೆ ಥರ ಇದೆ, ಮಸ್ತಿದೆ. ಸ್ನ್ಯಾಕ್ ಚೆನ್ನಾಗಿರುತ್ತೆ ಸಾಯಂಕಾಲ ತಿನ್ನೋಕ್ಕೆ. ಯಾವುದೋ ಒಂದು ಕಾರಣಕ್ಕೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾಳೆನ ವಿಡಿಯೋದಾಗ ಸಿಗೋಣ.